ಕರ್ನಾಟಕದಲ್ಲಿ ಒಂದು ಕರ್ನಾಟಕ ಗೋರಕ್ಷಣಾ ಸೇನೆ ಅಂತೇಳಿ ಒಂದು ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಒಂದು ಅನಿಸಿಕೆಗಳನ್ನು.
ಬಹಳ ಸಂತೋಷ. ರಾಜ್ಯದಲ್ಲಿ ಗೋರಕ್ಷಣೆ ಮಾಡ್ಲಿಕ್ಕೆ ಅಂತಾನೆ ತಂಡಗಳು ಇನ್ನೂ ಹೆಚ್ಚೆಚ್ಚಾಗಬೇಕು. ಯಾಕೆ ಅಂತ ಅಂದ್ರೆ ಭಾರತ ಯಾವತ್ತು ಗೋವನ್ನು ಮಾತೃ ಭಾವನೆಯಿಂದ ನೋಡುತ್ತೆ ಕೂಡ. ಭಾರತದ ಪರಂಪರೆಯಲ್ಲಿ ಗೋವನ್ನ ಯಾವತ್ತೂ ನಾವು ಅತ್ಯಂತ ಪೂಜ್ಯನೀಯವಾಗಿ ನಾವು ನೋಡಿದೀವಿ, ನೋಡ್ತೇವೆ. ಗೋವನ್ನ ಸಾಕೋದು ಹಾಲು ಕೊಡುತ್ತೆ ಅನ್ನೋ ಕಾರಣಕ್ಕೆ ಅದು ನಮಗೆ ಪೂರಕವಾಗಿ, ಮನುಕುಲಕ್ಕೆ ಪೂರಕವಾದದ್ದು. ಅಂದ್ರೆ ಅದು ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ಗೋವನ್ನ ಯಾಕೆ ಸಾಕ್ತಾರೆ ಅಂತ ಅಂದ್ರೆ ಹಾಲು ಕೊಡುತ್ತೆ. ಹಾಲು ಏನಕ್ಕೆ? ಅದರಿಂದ ಮೊಸರು ಮಾಡ್ಬೋದು, ಮಜ್ಜಿಗೆ ಮಾಡ್ಬೋದು, ತುಪ್ಪ ಮಾಡ್ಬೋದು. ಈಗ ನಾಗರಿಕತೆ ಬೆಳೆದಂತೆ ಪನ್ನೀರು ಮತ್ತೆ ಅದರಿಂದ ಸಿಹಿ ಪದಾರ್ಥಗಳು, ಖೋವಾ, ಇನ್ನು ಅನೇಕ ಹಾಲಿನ ಉತ್ಪನ್ನಗಳು ಮಾಡಿದವೆ. ಆದ್ರೆ ಇವತ್ತು ಸಾಕುವ ಉದ್ದೇಶ ಬದಲಾಗಿದೆ.
ಖಂಡಿತ.
ಸಾಕುವ ಉದ್ದೇಶ ವ್ಯಾಪಾರೀಕರಣ ಆಗಿದೆ. ಅಂದ್ರೆ ಹಾಲು ಹೆಚ್ಚಿಗೆ ಬಂದ್ರೆ ನನಗೆ ಲಾಭ ಜಾಸ್ತಿ ಆಯ್ತು, ತಪ್ಪಿಲ್ಲ.
ಲಾಭ ಜಾಸ್ತಿ.
ಆದ್ರೆ ಸಾಕುವ ಉದ್ದೇಶ ಕೊನೆಯವರೆಗೂ ನಿಲ್ಲಿಲ್ಲ ಯಾಕೆ ಅಂತ ಅಂದ್ರೆ, ನೀವು ಸಾಕಿದ್ದು ಹಾಲಿಗಾಗಿ ಅಥವಾ ವ್ಯಾಪಾರಕ್ಕಾಗಿ, ಹಾಲಿನ ವ್ಯಾಪಾರಕ್ಕಾಗಿ ಅಲ್ವಾ? ಆದ್ರೆ ಅದು ಹಾಲು ಕೊಡೋದು ನಿಲ್ಲಿಸ್ತು ಅಂದ ತಕ್ಷಣ ನಿನ್ನಲ್ಲಿರೋ ಆ ಮಾನವೀಯತೆ, ಕೃತಜ್ಞತಾ ಭಾವ ಎರಡೂ ಹೋಗಿ ಅದನ್ನ ಹಾಲು ಕೊಡಲ್ಲ ಅಂದಾಗ ಅದನ್ನ ಕಸಾಯಿಖಾನೆಗೆ ಮಾರುವಂಥದ್ದು ಅಥವಾ ಗೋವಿನ ವಧೆ ಆಗುವಂಥದ್ದು, ಅದನ್ನ ಅತ್ಯಂತ ಕ್ರೂರವಾಗಿ ಸಾಗಿಸುವಂಥದ್ದು, ಮತ್ತೆ ಈ ದೇಶದ ನೆಲ ಮತ್ತು ಸಂವಿಧಾನಕ್ಕೆ ಗೌರವ ಕೊಡದೆ. ನೋಡಿ, ಗೋರಕ್ಷಣೆಯನ್ನ ಮಾಡುವಾಗ ಎರಡು ವಿಧಗಳು ಬರುತ್ತೆ. ಯಾಕೆ, ಒಂದು ಕಾನೂನು ಬಾಹಿರವಾಗಿ ಅದು ನಡೀತಾ ಇರುತ್ತೆ, ಇನ್ನೊಂದು ಭಾರತೀಯ ಪರಂಪರೆಯಲ್ಲಿ ಗೋಹತ್ಯೆಯನ್ನ ನಿಷೇಧ ಮಾಡಲಾಗಿದೆ, ನಾವು ಅದನ್ನು ಒಪ್ಪೋದಿಲ್ಲ. ಈ ಎರಡು ಉದ್ದೇಶವನ್ನ ಇಟ್ಕೊಂಡು ಇವತ್ತು ಕರ್ನಾಟಕ ಗೋರಕ್ಷ ವೇದಿಕೆ ತಂಡ ಏನಿದೆ ಇದು ಕೆಲಸ ಮಾಡೋದಕ್ಕೆ ಮುಂದಾಗಿರೋದು ಬಹಳ ಸಂತೋಷ, ಬಹಳ ಖುಷಿ. ಮಾಡ್ಲಿ, ಅವ್ರಿಗೆ ಯಾವಾಗ್ಲೂ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಬಹಳ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಬೆಳಿಬೇಕು. ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಕಡೆ ಎಲ್ಲೇ ಗೋವಿನ ಅಕ್ರಮ ಸಾಗಾಟವಾಗ್ತಾ ಇದ್ರೆ ಮತ್ತು ಅಕ್ರಮವಾಗಿ ಕಸಾಯಿಖಾನೆಗಳಿದ್ರೆ ಅದನ್ನ ತಡೆಯುವಂತ ಕೆಲಸವನ್ನ ಕಾನೂನಾತ್ಮಕವಾಗಿ ತಂಡ ಮಾಡ್ಲಿ ಅಂತ ಕೇಳ್ಕೊಳ್ತಾ, ಕಾನೂನು ಚೌಕಟ್ಟನ್ನು ನಾವು ಯಾವತ್ತೂ ಮೀರೋದಿಲ್ಲ. ಆದ್ರೆ ಕೇಸುಗಳು ಸಹಜ. ಯಾಕೆ ಅಂತ ಅಂದ್ರೆ ಅವ್ರ ಎದುರಾಳಿಗಳು ನಮ್ಮ ವಿರುದ್ಧ ಸುಳ್ಳು ಆರೋಪವನ್ನು ಮಾಡ್ತಾರೆ, ಸುಳ್ಳು ಕೇಸುಗಳನ್ನ ಹಾಕ್ತಾರೆ. ಅಂತ ಸಂದರ್ಭದಲ್ಲಿ ಕೇಸುಗಳಾದಾಗ ಅದನ್ನ ಕಾನೂನಾತ್ಮಕವಾಗಿ ಅವರಿಗೆ ಏನ್ ಶಕ್ತಿ ಕೊಡಬೇಕು, ನ್ಯಾಯಾಲಯದ ಮುಖಾಂತರ ಅವರಿಗೆ ಹೇಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನೋದ್ರಲ್ಲಿ ನಾವು ಸದಾಕಾಲ ತಂಡದ ಜೊತೆ ನಿಂತಿರ್ತೇವೆ. ಮತ್ತೆ ಅವರಿಗೆ ಬೇಕಾದಂತ ಅನೇಕ ವಿಚಾರಗಳನ್ನ, ಹೇಗೆ ಕಾರ್ಯಾಚರಣೆ ವಿಚಾರಗಳಾಗಿರ್ಬೋದು, ಅದೆಲ್ಲವನ್ನು ಕೂಡ ನನಗೆ ತಿಳಿದಷ್ಟು ಅನುಭವವನ್ನು ನಾನು ಅವರಿಗೆ ತಿಳಿಸ್ತೀನಿ. ಮತ್ತೆ ಅವರಿಗೆ ಯಾವಾಗ್ಲೂ ಗೋರಕ್ಷಕರು ಯಾರೇ ಇರಲಿ ಅವರಿಗೆ ನಮ್ಮ ಬೆಂಬಲ ಸದಾಕಾಲ ಇರುತ್ತೆ.
ಸರ್, ನೀವು ಇಲ್ಲಿ ಗೋರಕ್ಷಕರು ಮಾತ್ರ ಸಪೋರ್ಟ್ ಮಾಡ್ತೀರಾ ಅಥವಾ ಬೇರೆ ಇನ್ನಿತರ ಯಾವುದಾದ್ರೂ ಸಂಘಟನೆಗಳಿಗೆ ನೀವು ಸಪೋರ್ಟ್ ಮಾಡ್ತೀರಾ?
ಭಾರತೀಯ ಸನಾತನ ಸಂಸ್ಕೃತಿ ಮತ್ತು ರಾಷ್ಟ್ರೀಯತೆ, ಈ ಮಣ್ಣಿನ ಗುಣ ಏನಿದೆ, ಆ ಗುಣದವನ್ನ ಅಳವಡಿಸಿಕೊಂಡು ಕೆಲಸ ಮಾಡುವಂತ ಪ್ರತಿಯೊಬ್ಬರಿಗೂ ನಮ್ಮ ಬೆಂಬಲ ಇದೆ. ಅದು ಯಾರೇ ಮಾಡ್ಲಿ. ಈಗ ಉದಾಹರಣೆಗೆ ಯಾರೋ ಅನಾಥಾಶ್ರಮಗಳನ್ನು ಕಟ್ತಾರೆ, ನಮ್ಮ ಬೆಂಬಲ ಇರುತ್ತೆ. ಮತ್ತಾರು ಸಮಾಜ ಸೇವೆಯನ್ನ ಮಾಡ್ತಾರೆ. ಎಲ್ಲದು ಅಂದ್ರೆ ನಾನು ಹೇಳೋದೇನಂತ ಅಂದ್ರೆ, ಈ ದೇಶ ಮತ್ತು ಮಣ್ಣಿನ ಸಂಸ್ಕಾರ, ಸಂಸ್ಕೃತಿ ಸಂರಕ್ಷಣೆ ಮಾಡುವಂತ ಕೆಲಸವನ್ನು ಯಾರು ಮಾಡ್ತಾರೋ ಅವರೆಲ್ಲರಿಗೂ ನಮ್ಮ ಬೆಂಬಲ ಇರುತ್ತೆ.
ಧನ್ಯವಾದಗಳು.
ಇದು ಇನ್ನೊಂದು ಪುನೀತಣ್ಣ, ಈಗ ನಮ್ಮ ರೈತರುಗಳು ಎಲ್ಲ ಮುಗಿದ್ಮೇಲೆ ಅಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಗೋಶಾಲೆಗಳಿಗೆ ಸಾಗಾಟನೆ ಮಾಡದೆ ಹೋದ್ರು ಕೂಡ, ಈಗ ನಮ್ಗೆ ಹಾಲು ಕೊಡ್ತಾ ಇಲ್ಲ, ಮುಗಿದೋಗ್ಬಿಟ್ಟೈತೆ.
ನೀವು ಮಾತಾಡ್ತೀರಾ?